ಗುರು ಬಸವಲಿಂಗಾಯ ನಮಃ. ಅವರಿವರೆನ್ನದೇ ಸಕಲರಿಗೂ ಶರಣಾರ್ಥಿಗಳು. ನಿಮ್ಮದೇನ ಹೆಂಗೆ ಇರೋದಕ್ಕೆ ನನ್ನ ಕವದಿ ಹಾಸು ಹೊತ್ತು ಈಗ ನನಗೆ. ಹುಡುಗರು ಇರೋದು ಮತ್ತು ಮುದುಕರು ಇರೋದು ಎರಡೂ ಒಂದೇ. ಮತ್ತು ಈಗ ನಾವು ಪೆನ್ಷನ್ ಆಗಿವಿ, ಅವ್ರಿಗೇನೇ ಪೆನ್ಷನ್ ಆಗಿಲ್ಲ ತಿಳಿತಾ. ಪೆನ್ಷನ್ ಆದ್ಮ್ಯಾಗ ಮತ್ತು ಕೆಲವು ಸಾಲಿಗೆ ಮಾಸ್ತರು ಮತ್ತು ಎಕ್ಸ್ಟ್ರಾ ಪಗಾರ ಕೊಟ್ಟು ಕರ್ಕೊಂಡು ಹೋಗ್ಕಾರ, ಖಾಲಿ ಕೊಡ್ತೀರಿ ಬರ್ರಿ ಅಂತೇಳಿ. ಹಂಗೆ ಅಜ್ಜಪ್ಪ ಮ್ಯಾಳ ಬಂತು, ಏನಪ್ಪ ಬಾಯಾಗ ಹಲ್ಲ ಇಲ್ಲ ಮಾತಾಡಕ್ಕೆ ಬರೋದಿಲ್ಲ, ಯಾಕೆ ಬರಲಿ ಅಂತ ಸುಮ್ಮನೆ ಬಂದು ಕೂತ್ ಹೋಗ್ರಿ ಅಂದರು. ಮತ್ತು ಸುಮ್ಮ ಕೂತ್ ಹೋಗ್ಬೇಕಂದ್ರೆ ಮೈಕ್ ಮುಂದಿಟ್ರು. ಹೆಂಗೆ ಮಾಡು ಸಂತೋಷ. ಬಹುಶಃ ಇದನ್ನ ಬಂದು ಹೋಗಿ 15 18 ವರ್ಷ ಹಿಂದೆ ಬಂದೆ ನಾನು. ಇಲ್ಲಿ ಪತ್ರಿ ಗಿಡ ಇದ್ದು ಇಲ್ಲಿ ಊರಾಯ್ತನು, ಅಲ್ಲಿ ಬಂದ ಅಭಿನವ ಶಿವಪುತ್ರಪ್ಪ ಅವ್ರು ನಾವು ಬಂದಿದ್ದನು, ಅದು ನೆನಪಾಯ್ತು ನನಗೆ. ಈಗ ಮತ್ತೆ ಬರುವ ಯೋಗ ಅಂತ ಬಂದೀವಿ, ಸಂತೋಷ ಆಯ್ತು. ಈಗ ಹೆಂಗಾಯ್ತಂದ್ರೆ ಬಾಳೆ ಹಳಿಯ ಹಳದಾಗ ಹುಡತ್ತು, ಹೊಸ ಹುಡುಗರು ಹುಡ್ಕೊಂಡು ಗಾಡಿ ತೊಗೊಂಡು ಹೋದ್ರೆ ಹೋಗೋಣ ಹಳದಾಗ ಗಾಡಿ ಸಿಕ್ತು, ಅವು ಹೋರುವ ಜೊತೆ ಹರ್ಕೊಂಡು ಹೋಗಿಬಿಟ್ಟು. ಯಾಕ್ರಪ್ಪ ಹಳಿ ಹತ್ತ ಹಳದ ತಂದು ಹಳಿ ಹತ್ತ ಹುಡ್ಬಿಟ್ರೆ ಹಂಗಾಗೈತೆ ನಮ್ಮ ಬಾಳೆ. ಸಂತೋಷ. ಇಲ್ಲಿಯವರೆಗೆ ನಡೆದಂಥ ವಿಷಯ ಪ್ರಕ್ರಿಯೆಯಾಗಿ ಬಂದಂಥದ್ದು. ಹರನಡಿಬಿಡಿ ಶಾಂತ ನಾಡುವುದು. ಇನ್ನೊಂದು ಏನಾಗೈತಂದ್ರೆ ನಮ್ಮ ಹಲ್ಲೆಲ್ಲ ಸಟ್ಕೊಂಡು ಹೋಗ್ಯಾವ, ಮಾತಾಡೋಕ್ಕೆ ಉಚ್ಚಾರ ಸರಿ ಆಗೋದಿಲ್ಲ, ಒದ್ದಾಡಕೈತೀನಿ, ಅದಕ್ಕೆ ಶಬ್ದಗಳು ಸರಿ ಹೆಚ್ಚಾಗಿಲ್ಲ, ಸುಮ್ಮನೆ ಕೇಳ್ಕೊರಿ ಅಷ್ಟೇ. ಹರನ ಅಡಿ ಹಿಡಿ, ಹರ ಅನ್ನೋ ಶಬ್ದಕ್ಕೂ ಸಹ ಭಾಳ ಅರ್ಥ ಅದಾವ. ಇದು ಶಿವಕಾರಣ ಸ್ಥಳದ ವಿಷಯಕ್ಕೆ ಶಿವ ಅಂತ ಅರ್ಥ ಮಾಡೋದು ಸರಿ, ಭಾಳ ಅರ್ಥ ಬರ್ತಾವೆ. ಆಮೇಲೆ ಮುಂದೆ ಆ ಹರನ ಅಡಿ ಹಿಡಿ ಅಂತಂದ್ರು ಮತ್ತು ಅಷ್ಟೇ ಬಿಡಬೇಕಾಗಿತ್ತು. ಶಾಂತ ನಾಡು ಯಾಕೆ ಹಾಕಿರೋದು ಮೊದಲೇ ವಿಷಯ. ಯಾರಿಗೆ ಗುರು ಗೋವಿಂದ ದೋನೋ ಕಡೆ ಕಾಕಾಲ ಉಪಾಯ ಬಲಿಹಾರಿ ಆ ಗುರಿಗೆ ಗೋವಿಂದಿಯ ಬತಾಯ ಅದು ದೃಷ್ಟಾಂತ ಕೊಟ್ಟು ಹೇಳಿದರು.
ಅದಕ್ಕೆ ಇಲ್ಲಿ ಅದು ಅವನ ರೂಪ ಗುರುತಾಗಬೇಕಾತಂದ್ರೆ ಶಾಂತರು ಬೇಕು ಅಂತ. ಶಾಂತರು ಅಂದರೆ ಶಾಂತ ಅನ್ನೋ ಶಬ್ದಕ್ಕೆ ಹಲವಾರು ಶಬ್ದಕೋಶದಲ್ಲಿ ಬರ್ತದೆ. ನವರಸಗಳಲ್ಲಿ ಶಾಂತರಸ ಅಂತ ಒಂದದ, ಶೃಂಗಾರ ರಸ, 9 ರಸಗಳು ಬರ್ತಾವೆ. ಅಲ್ಲಿ ಶಾಂತರಸ ಅನ್ನುವಂಥದ್ದು. ಶಾಂತರಸ ಅಂತನ್ನೋದು ಅಲ್ಲಿ ಸುಖ ಅಂತ ಇರ್ತದೆ, ಅಲ್ಲಿ ದುಃಖ ಅಂತ ಇರೋದಿಲ್ಲ. ಅಲ್ಲಿ ದುಃಖ ಅಂತ ಸುಖ ಅಂತ ಇದು ನಾಟಕೀಯ ಶಬ್ದ. ಯಾವುದೇ ನಾಟಕವನ್ನು ಮಾಡಲಿ, ಕಥಾಯನ್ನು ಮಾಡಲಿ, ಅದು ದುಃಖಾಂತವೋ ಸುಖಾಂತವೋ ಒಂದು ಸಾಹಿತ್ಯದಲ್ಲಿ ಬರ್ತದೆ. ಸುಖಾಂತ ಅನ್ನೋದೇನಪ್ಪ ಅಂತಂದ್ರೆ ಅಲ್ಲಿ ಒಂದು ಆನಂದ ಅನುಭೂತಿಯೊಳಗೆ ಅದೇನಾಗುವುದು ಸುಖಾಂತ. ದುಃಖ ಅಂತ ಅಂದ್ರೆ ಏನಪ್ಪ ಅಂತಂದರೆ ಅದು ಅವನ ಮನಸ್ಸಿನ ವ್ಯಾಪಕ ವ್ಯತ್ಯಾಸ, ದುಃಖ ಇವೆಲ್ಲ ಬರ್ತದೆ. ನಾಟಕ ಅದು ಸ್ವಲ್ಪ ಸಣ್ಣ ಒಂದು ಮಾತು ಹೇಳ್ತೀನಿ. ದಮಯಂತಿ ನರದಮಯಂತಿ ಕಥಾ ಅನ್ನು ಕೇಳಿದ್ರೆ ನಡು ನರದಮಯಂತಿ ಅಗಲ್ತಾರಲ್ಲ, ಹೌದನ? ಅಗಲಿದಾಗ ಅದು ದುಃಖ ಒಂದು ಕೂಡಿರ್ತದೆ, ಕೂಡಿದಾಗ ಸುಖ ಅಂತ. ಇಬ್ಬರು ಕೂಡ್ತಾರಲ್ಲ, ಸುಖ ಅಂತಂತ. ಕಳ್ಕೊಂಡ ಮಗ ತಾಯಿನ ಕೂಡ್ತಿದ್ರೆ ಅದು ಸುಖ ಅಂತದ. ಹೌದಾ? ಆದ್ರೆ ಇನ್ನೊಂದು ಅರ್ಥ, ಸುಖಕ್ಕೆ ಅಂತ ಇಲ್ಲ, ಕೊನೆ ಇಲ್ಲ. ಆದರೆ ಲೌಕಿಕ ಸುಖಕ್ಕೆ ಕೊನೆ ಐತೆ ಹೊರತು ಪಾರ್ವ ಸುಖಕ್ಕೆ ಕೊನೆ ಇಲ್ಲ. ಶರಣರ ಸಂಘದಲ್ಲಿರ್ತಕ್ಕಂತಹ ಸುಖಕ್ಕೆ ಕೊನೆ ಇಲ್ಲ, ಸ್ವರ್ಗಂಗೂ ಇಲ್ಲ, ಸೊಕ್ಕಂಗೂ ಇಲ್ಲ, ಅದು ಬತ್ತಂಗೂ ಇಲ್ಲ, ಬರಡಂಗೂ ಇಲ್ಲ, ತುಡುಗ ಮಾಡಕ್ಕೆ ಬರಂಗೂ ಇಲ್ಲ, ಹಿಡಿದು ಹಿಡ್ಕ ಟೇಜಾಗಿ ಹಾಕಿ ಇಡಾಕು ಬರಂಗಿಲ್ಲ, ಕಾಣಂಗೂ ಇಲ್ಲ, ಕಾಣದೆ ಇರಂಗಿಲ್ಲ. ಭಾಳ ಸೂಕ್ಷ್ಮ ಇದು. ಹೀಗೆ ಶರಣರು ಶಾಂತರು ಹಾಗಿರ್ತಾರ, ಶಾಂತರು ಇರ್ಬೇಕಿನ ಹಾಗಿರ್ತದೆ. ಹಲವಾರು ದೃಷ್ಟಾಂತ ಕೊಟ್ಟಾರ ಅವರು. ಅವರು ಮಾನ ಬಂದರೂ ಶಾಂತರಾಗಿರ್ತಾರೆ, ಮರ್ಯಾದೆ ಬಂದರೂ ಹಾಗೆ ಇರ್ತಾರೆ, ಶಬ್ದ ಬಂದರೂ ಕೂಡ ಹಾಗೆ ಇರ್ತಾರೆ, ಸುಶಬ್ದ ಬಂದರೂ ಕೂಡ ಹಾಗೆ ಇರ್ತಾರೆ, ಬೇದರು ಹಾಗೆ ಇರ್ತಾರೆ, ಬಡಿದ್ರು ಹಾಗೆ ಇರ್ತಾರೆ. ಹೌದಾ? ನೀವು ಸಿದ್ಧಾರ್ಥತೆಯಲ್ಲಿ ಓದಿರ್ಬೋದು. ಅದೊಂದು ಎರಡು ಮಹಾತ್ಮರ ಇದನ್ನು ಕೊಟ್ಟು ನಾನು ಮುಗಿಸ್ತಾ ಇದ್ದೀನಿ. ಸಂತ ಶಾಂತರು, ಶಾಂತ ಪ್ರಶಾಂತ.
ಶಾಂತ ಪ್ರಶಾಂತ ಎರಡರಲ್ಲಿ ವ್ಯತ್ಯಾಸ ಅದ. ಭಾಳ ಶಾಂತ ಅದಾನಪ್ಪ ಈಗ. ಲೌಕಿಕ ಹೇಳ್ತಕ್ಕಂಥ ವಿಷಯ ಶಾಂತ ಅಂದ್ರೆ ಏನು? ಈ ಹುಡುಗ ಭಾಳ ಶಾಂತ ಅದಾನೆ ನನ್ ಕಿಡ್ಬಿಡ್ತಾನೆ ಇಲ್ಲ ಅಂತ. ಶರಣರದು ಪ್ರಶಾಂತ, ಪ್ರಸಾದಮಯ ದೃಷ್ಟಿ ಇರ್ತದೆ. ಇಲ್ಲಿ ಇಂದ್ರಿಯಾತ್ಮಕ ದೃಷ್ಟಿ ಉಪಯೋಗ ಆಗ್ತದೆ. ಶಾಂತ, ಆ ಹುಡುಗ ಭಾಳ ಶಾಂತ ಆಗ್ಯಾನ ಅಂದ್ರೆ ಕಿಡ್ಬಿಡಕ್ಕೆ ಇಲ್ಲ ಅಂತ ಅರ್ಥ. ಶರಣರದು ಪ್ರಶಾಂತ, ಪ್ರಸಾದಯುಕ್ತವಾದಂಥದ್ದು ಅವ್ರದ್ದು. ಅಂದರೆ ಸ್ಥಿರವಾಗಿರ್ತಕ್ಕಂಥದ್ದು, ಬದಲಾಗಿ ಇರ್ತಕ್ಕಂಥ. ಈಗ ಶಾಂತ ಏನು ಹುಡುಗ, ಮೊದಲು ಚಲೋ ಇದ್ರಿ ಕಿಡ್ಬಿಡ್ಕು ಭಾಳ ಏನಂತಾರೆ. ಇದು ವ್ಯವಹಾರಿಕವಾಗಿ ಶಾಂತ. ಶರಣದು ಹಾಗಲ್ಲ, ಪ್ರಶಾಂತ, ಸುಶಾಂತ. ಅದು ಹೇಗೆ? ನಿತಾಂತ, ನಿತಾಂತ, ಅರ್ಧಂಬರ್ಧ ಅಲ್ಲ, ಕೊನೆಯವರೆಗೆ ಇರ್ತದೆ ಅವರಲ್ಲಿ ಅಂತ. ವಯಸ್ಸು ಬೆಳೆದಂತೀವೋ ವಯಸ್ಸಿನಾಗೂ ಹಾಗೆ ಇರ್ತಾರೆ, ವಯಸ್ಸು ಬೆಳೆದಂತೀವೋ ಹಾಗೆ ಇರ್ತಾರೆ, ಕೊನೆ ಸ್ಥಿತಿಯಲ್ಲೂ ಹಾಗೆ ಇರ್ತಾರೆ ಅವರು. ಅವ್ರ ಮುಗಿದ ಬರುವುದೇನು? ಶಿವ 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 ಶಿವ. ಹಳ್ಳಿಗಳಿಗೆ ಒಂದು ಮಾತು ನೆನಪಾತು ಇವ್ರು ಹೇಳೋತ್ನಾಗ. ಒಂದು ಸ್ಥಾನಕ್ಕೆ ಒಬ್ಬರು ಮಹಾತ್ಮರು ಹೋಗಿದ್ದರು. ಮತ್ತೆ ನಮ್ಮಂಥ ಭಾವಗಳು ಇಳ್ಕೊಳಕ್ಕೆ ಗುಡಿ ಗುಂಡಾರಲ್ಲ, ಮನಿ ಮಾರಿ ಕಡಿಮೆ ಭಾಳ. ಅಕಸ್ಮಾತ್ ಅವ್ನ ಮನೆಗೆ ಹೋದಿವಿ ಅಂತಂದ್ರೆ, ಅಪ್ಪಗಳ ನೀವು ಆ ಮನೆಗೆ ಬರಿಬ್ಯಾಡ್ರಿ, ಅವ್ರು ನಮ್ಮ ಜಗಳ ಐತಿ, ಸೀಮಿ ಜಗಳ ಐತಿ, ಹೊಲ ಜಗಳ ಐತಿ, ಬಟಾಟೆ ಐತಿ, ಅವ್ರು ನಾವು ಬರಂಗಿಲ್ಲ. ಮತ್ತೆ ಎಲ್ಲಿ ಹೋಗ್ಬೇಕು ನಾವು? ಗುಡಿ ಗುಂಡಾರ ಹೋಗ್ಬೇಕು ಹೌದಲ್ಲ? ಒಬ್ಬ ಮಹಾತ್ಮರು ಒಂದು ಗುಡಿಗೆ ಹೋಗಿ ಕೂತಿದ್ರು ತಿಳ್ಕೊರಿ. ಮಧ್ಯಾಹ್ನದಾಗ ಒಬ್ಬ ಹುಡುಗ ಬಂದ, ಹೊಸ ಹುಡುಗ. ಈ ಕಡೆ ಪಕ್ಕ ಇದೂ ಇಲ್ಲ, ಸಣ್ಣವನೂ ಅಲ್ಲ, ಈ ಕಡೆ ಅನುಭವನೂ ಇಲ್ಲ. ಬಂದ, ಕಟ್ಟಿ ಕುತ್ಕೊಂಡು ಹಿಂಗೆ ಹಿಡ್ಕೊಂಡು ಸಿಗರೇಟ್ ಹಚ್ಚಿದವ. ಹಚ್ಚಿ ಗಾಡಿ ಹಂಗೆ ಬಿಡಾಕತ್ತಿದವ, ಸೇದಿ ಗಾಡಿ ಬಿಡಾಕತ್ತಿದ್ದ. ಮುಂದೆ ಆಮೇಲೆ ಅವನು ಸೇವಕಂದ, ಇದು ಗುಡಿ ಇವರು ಬಂದಿರ್ತಾರೆ ಹೋಗ್ತಾರೆ, ಇಲ್ಲಿಗೆ ಸೇದೋದು ಮಾಡಬೇಡಪ್ಪ ಅಂತ. ಅದಕ್ಕೆ ಕೂತ ಏನು ಬತ್ ಕೂತಾನೆ, ಇದು ಸಾರ್ವಜನಿಕ ಗುಡಿ, ಕುಡ್ಯಾವ ಕುಡಿಬಹುದು, ಸೇದಾವ ಸೇದಬಹುದು, ಕುಣ್ಯಾವ ಕುಣಿಬಹುದು. ಈ ಮಾತಿಗೆ ನಾವು ಶಾಂತರಲ್ಲಿ ಕೂಡಬೇಕು, ಎದ್ದು ಹೋಗಬೇಕು. ಹಿಂಗೂ ಒಳ್ಳೆ ಪರಿಸ್ಥಿತಿ ಇರ್ತದೆ, ಹೌದಾ? ಆಗದಂತ ತಿಳಿದು ಅವ್ರು ಮಾತ್ರ ಸುಮ್ಮ ಬಗರಾಗ ಚೀಲ ಹಾಕ್ಕೊಂಡು ಎದ್ದು ಹೋಗಿಬಿಟ್ರು. ಪ್ರಶಾಂತ್ ಪ್ರಶಾಂತ್ ಇದು ಸಿಟ್ಟಿಗೆದ್ದ ಅವಾಗೇನು ಇದು ಮಾಡೋಕೆ ಹೋಗಲಿಲ್ಲ. ಈಗ ಕಾಶಿ ಒಳಗೆ ಗೌತಮ್ ಬುದ್ಧ ಬಂದಾಗ ಅಲ್ಲಿ ಮೊದಲನೇ ದೀಕ್ಷಾ ಕಾಶಿ ಒಳಗೆ ಸಾರಾಂತ ಬರೆದಂಥ ವಿಷಯ ಇದು. ಅಲ್ಲಿ ಒಬ್ಬ ಶ್ರೀಮಂತನ ಮಗ, ಅವನು ಬೌದ್ಧ ಭಿಕ್ಷುಕನಾದ.
ಭಿಕ್ಷುಕನಾದ. ಬಂದದಕ್ಕೆ ಅವ ಭೇದೇ ಭೇದ ಭೇದೇ ಭೇದ ಭೇದೇ ಭೇದ ಭೇದೇ ಭೇದ. ಸುಮ್ಮನೆ ಇದ್ದ ಬುದ್ಧ, ಸುಮ್ಮನೆ ಇದ್ದ. ಆಮೇಲೆ ಮುಂದೆ ಹೋದ್ಮೇಲೆ ಒಬ್ಬ ಕೇಳ್ತಾನೆ, ಅಲ್ರಿ ಅವಿಷ್ಟು ಭೇದ ನೀವೇನೋ ಮಾತಾಡಲಿಲ್ಲ, ಸುಮ್ಮನೆ ಬಂದಿರಲ್ಲ ಅಂತ. ಅವು ಬೇಗ ನಿಮಗೆ ತಟ್ಟಲಿಲ್ಲ ಅಂತ ಕೇಳಿದ್ರು. ಆ ಬೇಗ ನಿಮಗೆ ತಟ್ಟಲಿಲ್ಲ ಅಂತ. ಇಲ್ಲ ಅಂದರು. ಮತ್ತೆ ಏನು ಹೋದ್ವು ಅವು ಅಂತ. ಅವು ಅವಂಗ ಹೋದವು, ಅವು ಅವಂಗ ಹೋದವು. ಹಾಂ, ಇದೇನ್ರಿ ಅವೆಂಗ ಅವಂಗ ಹೋಗ್ತಾವ ನೋಡಪ್ಪ. ಒಂದು ತೋ, ಒಂದು ಚೆಂಡು ಚೆಂಡು ತೋ, ಚೆಂಡು ತಗೋ, ಗಾಡಿ ಬಗ್ಗಿ ಗಾಡಿ ಬಗ್ಗದ ಹೊಳೆ ಅದು ಅವನ ಕಡೆ ಬಂತು, ಹೌದಲ್ಲ? ಅದು ನನ್ನ ಕಡೆ ಬಂದಿಲ್ಲ ಚೆಂಡ, ನಿನ್ನ ಕಡೆ ಬತ್ತು, ಹೌದಲ್ಲ? ಯಾವ ಚೆಂಡ ಒಗದಾನ ಆ ಚೆಂಡ ಮತ್ತೆ ಅವನ ಕಡೆ ಬತ್ತಲ್ಲ, ಅವನು ಯಾವ ಭೇದಾನ ಆ ಭೇದ ಅವನ ಕಡೆ ಹೋಗು. ನಾಲಿಗಿದ್ದಂಗೆ ಈ ನಾಲಿಗೆ ಖಾರ ಉಂಡ್ರು ನಿರ್ಲೇಪ, ಹುಳಿ ತಿಂದರು ನಿರ್ಲೇಪ, ತುಪ್ಪ ತಿಂದರು ನಿರ್ಲೇಪ, ಸಿಹಿ ಉಂಡ್ರು ನಿರ್ಲೇಪ. ಹಾಗೆ ನಾಲಿಗೆ ಇರ್ತಾ ಇದೆಯೋ ಹಾಗೆ ಮಾನಾಪುರ ಸಾಕ್ಷಿಯಾಗಿರ್ತಕ್ಕಂಥವನು ಸಂತ, ಅವನು ಮಹಾಂತ. ಮರಾಠ ಸಂತನ ಒಬ್ಬನ ತುಕಾಮನಿ ಇರ್ಬೇಕು, ಅವನದೇ ಇರ್ಬೇಕು. ಭಾಳ ಶಾಂತ ಇದ್ದಂತೆ. ಅವನ ಸಿಟ್ಟಿಗೆ ಎಬ್ಸಿದ್ರೆ ನಿನಗೆ 200 ರೂಪಾಯಿ ಬಹುಮಾನ ಕೊಡ್ತಂದಿರುತ್ತೆ ಅವನೊಬ್ಬ ಅಡ್ಗುಮ್ಮ. ಆನ ಅಲ್ಲಿ ಕೂತಾರ ಎಲ್ಲರೂ ಇದು ಮಾಡ್ಯಾರ. ಅವ ಅಡ್ಗುಮ್ಮ ಹೋಗೋದು ಅವನು ತುಕಾರಾಮನು ಹ್ಯಾಂತಿದ್ದಾರೆ, ಹೋಗಿ ಏಕ್ದಮ್ಮ ಬಗಲ ಕೂತ್ಬಿಟ್ಟಾನ. ಅನಾನ ಅವ್ರೇನು ಸಂತರು ಏನು ಅನ್ಬೇಕು, ಹುಷಾರ ಹುಡುಗ ಬಿದ್ದಿತ್ತು, ಹುಷಾರ ಹುಡುಗ ಬಿದ್ದಿತ್ತು. ಆಕೆ ಅದಕ್ಕೇನು ಉತ್ತರ ಕೊಡ್ಬೇಕು ಅಂತ? ಹೌದು, ನಾ ಹುಷಾರ ಇದ್ದೀನಿ. ಆಕೆ ಮಗನ ಹೆಸರು ಹರಿ. ಹರಿಯನ್ನು ಹೊತ್ತು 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 ನನ್ನ ದಡ್ಡ ಬೀಳ್ತಿ, ಅವನು ಬೀಳ್ತ ನೋಡ್ತೀನಿ ಹೋಗಂದತ್ತು. ಹಿಂದಾಡೆ ಯಾರ ಹೇಗೆ ಕಳಿಸಿದ್ರಲ್ಲ ಅದು ಅವ್ರಿಗೆ ಅದರ ಅರ್ಥ ಅದಾಗಿ ಬಂತಪ್ಪ ಅಂತಂದು ಕೇಳಬಿಡ್ಕೊಂಡ್ರು. ಇವರು ಶಾಂತರು, ಇವರು ಪ್ರಶಾಂತರು.
ಇನ್ನೊಂದು ಪ್ರಸಂಗದೊಳಗೆ ಇವರು ನಾವು ಇದಕ್ಕೆ ಹೋಗಿ ಬಂದು ಹೇಳಿದ್ರು, ಏನಪ್ಪ ಕುಂಭಮೇಳಕ್ಕೆ ಹೋಗಿ ಬಂದು ಹೇಳಿದ್ರು. ಚುಳ್ಕ್ಯಾಪ್ನವರು ಇದಕ್ಕೆ ಹೋಗಿದ್ರು, ಎಲ್ಲಿ ಗಣೇಶ್ಪುರಿಗೆ ಹೋಗಿದ್ರು ಚುಳ್ಕ್ಯಾಪ್ನವರು. ಅಲ್ಲಿ ನಿತ್ಯಾನಂದ ಮಹಾರಾಜರು ಅವ್ರು ಹೋದಾಗ ಅವರಿದ್ದರು. ಅಲ್ಲಿ ಹೋದಾಗ ನಿತ್ಯಾನಂದ ಮಹಾರಾಜರು ಏನಂತ ಇವರಿಗೆ, ಜಳಕ ಆಯಿತು ಅಂತ ಕೇಳಿದ್ರು ಅವ್ರು. ಜಳಕ ಆಯ್ತು ನಿಮ್ಮದು ಅಂತ ಕೇಳಿದ್ರು. ಸಾಧು ದರ್ಶನ ಜಳಕ ಅಂದ್ಬಿಟ್ರು. ಸಾಧು ದರ್ಶನ ಜಳಕ ಅಂತ. ಇಲ್ಲಿ ಅರ್ಥ ಗಮ್ಯದ. ಇಲ್ಲಿ ಯಾಕೆ ಅರ್ಥ ಗಮ್ಯದ ಅಂತ ಕೇಳಿದ್ರೆ, ಈ ಪ್ರಶಾಂತತೆ, ಸನ್ನಿರ್ಗಂಧ ಪ್ರಶಾಂತತೆ ಸಾಗರದಲ್ಲಿ ಇಲ್ಲ, ನದಿಯಲ್ಲಿ ಕೂಡ ಇರುವುದಿಲ್ಲ. ಹೆಚ್ಚು ಕಡಿಮೆ ಆಕ್ಕತ್, ಇಲ್ಲಿ ಹೆಚ್ಚು ಕಡಿಮೆ ಇರಂಗಿಲ್ಲ. ಅದಕ್ಕೆ ಪ್ರಶಾಂತರು, ಅದು ನಿತಾಂತರು, ಅದಕ್ಕೆ ಸೀಮಿತ ಇಲ್ಲ, ಅದಕ್ಕೆ ಅವಧಿ ಇಲ್ಲ. ಹೇಗೆ ಭಾಳ ಶಾಂತರಿದ್ದರು, ಮುಂದೆ ಭಾಳ ಸಿಟ್ಟಿ ಬಂದರು ಅಂತ ಆ ಪ್ರಶ್ನೆಯಲ್ಲಿ ಬರುವುದಿಲ್ಲ. ಇನ್ನೊಂದು ಮಾತು ಹೇಳಿದ್ಬಿಡಿ ಮುಗಿಸ್ತೇನೆ ನಾನು. ಭೃಗು ಮಹರ್ಷಿ ಒಂದು ಪ್ರಸಂಗದಾಗ ವಿಷ್ಣುವಿಗೆ ಎದಿಗೆ ಒದ್ದಂತ, ಇದು ಭಾಗವತದಲ್ಲಿ ಬರ್ತದೆ. ಎದಿಗೆ ಒದೇನ ವಿಷ್ಣು ಪರಮಾತ್ಮ ತಾಳಿಗೆ ಬಂದವನ ಭೃಗು ಮಹರ್ಷಿ ಕಾರ್ ಹಿಡ್ದಂತ. ಹಿಡ್ದೇನಂತಾನೆ, ನೋಡು ನಿಮ್ಮ ಕಾಲ ಮೃದು, ನಿಮ್ಮ ಕಾಲ ಮೃದು, ನನ್ನ ಹೃದಯ ವಜ್ರಮಯ ಕಠೋರ, ಎಲ್ಲವನ್ನು ಸಹಿಸ್ತಕ್ಕಂಥದ್ದು ದೃಷ್ಟಿ ನಂದದ, ಅಂಥದ್ದು ಕಡೆ ನೀವು ಒದ್ರಿ, ಹೌದಾ, ನಿಮ್ಮ ಕಾಲು ನೋವಾಗಿರಬೇಕು ಅಂತೇಳಿದು ಕಾಲುಗಳನ್ನು ಒತ್ತಾಕತ್ತಿರು ಅಂತ. ಇಲ್ಲಿ ನಿಜವಾಗಿ ಶಾಂತರು ಯಾರು? ನಿಜವಾಗಿ ಪ್ರಶಾಂತರು ಯಾರು? ಏನು ಭೃಗುಮುನಿ ಅನ್ಬೇಕೋ, ಏನೋ ವಿಷ್ಣುವಿಗೆ ಅನ್ಬೇಕು? ಇಲ್ಲಿ ಯತಿಸ್ತಕ್ಕಂಥ ಮಾತದು. ಇನ್ನೊಂದು ತತ್ವಡಿಗೆ ಇದೆ ಅದು, ಇನ್ನೊಂದು ತತ್ವಡಿಗೆ ಇದೆ. ನನ್ನ ಹೃದಯ ವಜ್ರಮಯ ಕಠೋರ, ನಿಮ್ಮ ಪಾದ ಮೃದು. ವಜ್ರಮಯ ಅಂದಾಗ ವಜ್ರದ ಇರುವಿಕೆಯನ್ನು ತಿಳಿಸಂಗಾಗ್ತದೆ ಇಲ್ಲಿ. ವಜ್ರ ಸದಾಕಾಲ ಪ್ರಕಾಶಮಯ, ಒಳಹೊರ ಕೂಡ ಏಕಮಯ, ಅಲ್ಲಿ ಕಲಂಕಿಲ್ಲ, ಕಪ್ಪಿಲ್ಲ, ಕತ್ತಲೆ ಇಲ್ಲ. ಕತ್ತಲೆ ಇಟ್ಟು ಕೂಡ ಬೆಳಗ್ತಾ ಇದೆ. ಅದಕ್ಕೆ ಕತ್ತಲೆ ಪ್ರಶ್ನೆ ಇಲ್ಲ. ಅಂದ್ರೆ ಅರ್ಥ ಏನು? ಇಲ್ಲಿ ನಾವು ಅರ್ಥ ಬೇಕಾದಂಥ ಅರ್ಥ ಮಾಡ್ಕೋಬೋದು. ವಜ್ರಮಯ ಅಂದ್ರೆ ಏನರ್ಥ? ಅವತಾರ ಲೀಲೆಯೊಳಗೆ ಅವನ ಹಲವಾರು ಜೀವನ ಘಟನೆಗಳನ್ನು ಎಲ್ಲವನ್ನೂ ಕೂಡ ಸಹನ ಮಾಡಿಕೊಂಡ್ರು ಕೂಡ ಇರುವಂತೆ ಇರ್ತಕ್ಕಂಥ ಇದು ಇರುವಂತ ತೋರ್ಸಕ್ಕೆ ಒಂದು ಅರ್ಥ ಆಗ್ತಾ ಇದೆ. ಹಾಗೆ ಇದು ಸರ್ವರಿಗೆ ಸಾಧ್ಯವಾದಂಥ ಮಾತು. ಅದಕ್ಕೆ ಶಾಂತರು ಅನ್ನೋದು ಅಷ್ಟೇ ಸುಲಭವಾದಂಥದ್ದು ಸ್ಥಿತಿ ಬರುವುದು ಅಲ್ಲ. ಅದು ಭಾಳ ಭಾಳ ಕಠಿಣ. ನಾವು ಸಿಟ್ಟಿಗೆ ಬರ್ತೀವಿ, ಶರಣರಲ್ಲಿ ಸಿಟ್ಟಿರೋದಿಲ್ಲ, ದ್ವೇಷ ಇರಂಗಿಲ್ಲ. ಅವರು ಎಲ್ಲವನ್ನೂ ಸಹನ ಮಾಡ್ಕೋತು ಮತ್ತು ಜಗತ್ತನ್ನು ಕಲ್ಯಾಣ ಮಾಡ್ತಾ ಇದ್ದಾರೆ, ಜೀವಿಗಳ ಕಲ್ಯಾಣ ಮಾಡ್ತಾ ಇದ್ದಾರೆ. ಅಂಥ ಒಂದು ದೃಷ್ಟಿ ಇಲ್ಲಿ ಇರ್ತದೆ. ಅದಕ್ಕೆ ಅವರು ಶಾಂತರು ಅಲ್ಲ, ಪ್ರಶಾಂತರು ಅಲ್ಲ, ನಿತಾಂತರು ಅಂತಕ್ಕಂಥ ಶಬ್ದ ಕೂಡ ಅದು ಸಮೀಪಿಸಿದಾಗ್ತಾ ಇದೆ. ಅಂಥ ಶಾಂತರ ಒಡನಾಟ ಮಾಡಿದರೆ ನಮಗದು ಲಭ್ಯ. ಮಲ್ಲಿಗೆ ಹೂವಿನ ಮೇಲೆ ಕೈ ಇಟ್ಟರೆ ಮಲ್ಲಿಗೆ ಗಂಧ ದೊರೀತಾ ಇದೆ, ಮಧುವಿನ ಹೂವಿನ ಮೇಲೆ ಕೈ ಇಟ್ಟರೆ ಮಧುವಿನ ಹೂವಿನ ಗಂಧ ಬರ್ತಾ ಇದೆ. ಶಾಂತರ ಹೆಂಗಪ್ಪ ಅಂದ್ರೆ ಮಲ್ಲಿಗೆ ಹೂವಿನ ಗಂಧ ಇದ್ದಂಗೆ. ವಿಷಯಗಳು ಹೆಂಗಂದ್ರೆ ಮಧುವಿನ ಕಾಯಿ ಇದ್ದಂಗೆ. ಅಂದರೆ ಇವ್ರದ್ದು ಎಷ್ಟು ಬೆಸ್ಟ್ ಅಂತ ಅದು, ಹೌದಾ? ಹಾಗೆ ಶಾಂತರು ಲೋಕ ಜೀವಿಗಳಲ್ಲಿ ಒಮ್ಮೆ ಹಗಲಂತಿರ್ತಾರೆ, ಒಮ್ಮೆ ಕತ್ತಲಂತಿರ್ತಾರೆ. ಶಾಂತರು ಹಾಗಿಲ್ಲ, ಸದಾ ಅವರು ಪ್ರಕಾಶಮವಾಗಿ ಇರ್ತಾರೆ. ಯಾವುದೋ ನಮ್ಮ ವಿಶ್ವದಾಗ ಒಂದು ಯಾವುದೋ ಭಾಗದಾಗ 24 ತಾಸು ಬೆಳಕು ಇರ್ತಂತ, ಉತ್ತರ ಧ್ರುವದಾಗ ಎಲ್ಲಿಯೋ ಅಲ್ಲಿ 24 ತಾಸು ಹಗಲ, ಹೌದಾ? ಹೇಗೂ ಹಾಗೆ ಇವರು ಶರಣರು, ಮಹಾತ್ಮರು, ಸಂತರು ಸದಾ ಕಾಲದಲ್ಲಿ ತಾವು ಅವರು ಶಾಂತಮಯಾಗಿರ್ತಾರೆ, ಪ್ರಶಾಂತಮಯಾಗಿರ್ತಾರೆ, ಲೋಕ ಜೀವನ ಕಲ್ಯಾಣವನ್ನು ಬಯಸ್ತಾರೆ ಹೊರತು ಮತ್ತೊಂದನ್ನು ಬಯಸುವುದಿಲ್ಲ. ಅಂಥ ಒಂದು ದೃಷ್ಟಿ ನಡೆಸಿಕೊಂಡಂಥ ಇದು ಪ್ರವಚನ ಬುಧಾತ್ಮ ದೃಷ್ಟಿಯಂಥ ನಿಜಗೊಂಡು ಶಾಸ್ತ್ರ ಇಟ್ಟಿದ್ದೆಲ್ಲ ಭಾಳ ಸಂತೋಷ ಆಯಿತು. ಇದು ನಿರಂತರವಾಗಿ ಒಂದು ಈ ಸಂಸ್ಕಾರ ಮಕ್ಕಳಿಗೆ ಬೇಡಿ, ಮಕ್ಕಳಿಗೆ ಬೀಳಬೇಕಾದ್ರೆ ಈ ಸಂಸ್ಕಾರ ಮೊದಲ ನಿಮಗೆ ಬೇಡಿ. ನಿಮಗೆ ಸಂಸ್ಕಾರ ಬಿದ್ದರೆ ಅದನ್ನು ನಿಮ್ಮ ಮಕ್ಕಳಿಗೆ ಬೆಳೆಸ್ತೀರಿ, ಹೌದಾ? ನೀವು ಹೆಂಗೆ ನೀವು ಇಟ್ಕೋತೀರಿ, ಹೆಂಗೆ ನಿಮ್ಮ ಮಕ್ಳು ಇರ್ತಾರೆ. ಹಿರಿಯರಿದ್ದ ಮಕ್ಳು ಇರ್ತಾರೆ, ತಾಯಿದಂಗೆ ಮಗಳು ಇರ್ತಾಳೆ, ಗುರುವಿದ ಶಿಷ್ಯರಿರ್ತಾರೆ ಅಂತ ಲೋಕಾವಡಿ ಮಾತಿರ್ತೈತಿ, ತಿಳಿತಾ? ಹಿರಿಯರ್ದಂಗೆ ಹುಡುಗರು ಇರ್ತಾರೆ ಅಂತಂದ್ರೆ ನನ್ನೊಂದು ಮಾತು ಹೇಳ್ತೇನೆ, ಅಂತ ನನ್ನ ಜೀವನದ ಮಾತು ಹೇಳ್ತೇನೆ ನಾನು. ನಮ್ಮ ಮದುವೆದಾಗ ಹರ್ಕಾರ ಸತಪ್ನಾಗ ಸಾರಿ ಕರೆ ಹಾಕಿದ್ದಿಲ್ಲ.
55ರಿಂದ 59, 8 9 ಅವ ಸೀರೆ ಕೋದ ಮುಂಜಾನೆ ಮಗ್ಗ ಹೊಡಿ ಸೀರೆ 4 ಗಂಟೆ ಸೀರೆ ಕೋದ ಅದನ್ನು ಮಾರಿ ಅದನ್ನು ಜೋಳ ತೊಗೊಂಡು ಬೀಸ್ಕೊಂಡು ರಾತ್ರಿ ಬಂದ ಮ್ಯಾಗ ರೊಟ್ಟಿ 6 ರೊಟ್ಟಿ ತಿಂದು ನಾನು ಇರ್ತಿದ್ದೀನಿ. ಅಲ್ಲೇ ಮರುದಿವಸ 6 ತಿಂಗಳು ರೊಟ್ಟಿ ತಿಂದು ಸಾರಿ ಹಾಕಿದ್ದು ನಾನು. ಅಮಾಸಿ ದಿವಸ ಹೋಳ್ಗೆ ಮಾಡ್ತಿದ್ರು, ಹೋಳ್ಗೆ ಪ್ರೀತಿ ಮಾಡ್ದಾನ. ಹೋಳ್ಗೆ ಉಂಡ ನಾವು ಎಲೆ ಸುಣ್ಣ ಕಾಚ ಎಲ್ಲ ಹಾಕಿ, ಏ ತಮ್ಮ ಬಾಯಲ್ಲಿ ಹೋಳ್ಗೆ ಊಟ ಮಾಡಿ ಅಂತ ತಿಳಿದು ಕಟ್ಟಿಕೊಡಿ ತಿಂದು ಹೋಗಿದ್ದು ನಾನು. ಆದ್ರೆ ಒಂದೇನು ಕಡಿಮೆ ಮಾಡ್ತಿದ್ರೆ ಈಗ ಬರ್ತಾ ಇಲ್ಲ ಯಾರಿಗೆ ಗೊತ್ತ, ಮೊದಲ ಗುಂಡನು ಜರ್ದ ತಂಬಾಕು ಬರ್ತಿದ್ದು, ಗುಂಡನು ಅದರ ಇಟ್ಟಿಟ್ಟು ಎಲೆ ಇರ್ತಿದ್ವು, ಅದು ಅದು ತಂಬಾಕು ಎಲೆ, ಅದು ಅದು ಘಮ ಘಮ ನಾರ್ತಿತ್ತು ಅದು. ಇದೆಲ್ಲ ಹಾಕಿ ಕೊಡ್ತಾರೆ ನೀವು ಐದರಿಂದ ನನಗೆ ಯಾಕೆ ಹಾಕಿ ಕೊಡುದ್ರ ಅಂತ ಒಂದು ಹೊಟ್ಟೆ ಕಡಿತಿತ್ತು ನನಗೆ. ಕಡೆಗೂ ಮೀನು ಮಾಡೀನಿ, ಏ ತಮ್ಮ ಬಾ, ಅಲ್ಲೇ ಎಲೆ ಐತಿ, ಕಾದ ಸುಣ್ಣ ಐತಿ, ಎಲೆ ತಿಂದು ಹೋಗು. ಅವತ್ತಷ್ಟ ಮತ್ತು ದಿವಸ ಅಲ್ಲ. ಹೊಳಗೆ ಊಟಕ್ಕೆ ಹೋದ ನೋಡ್ಬೇಕಂತೇಳಿ ಎರಡು ಎಲೆ ಸುಣ್ಣ ಕಾಸು ಹಾಕ್ಕೊಂಡೆ. ಹಾಕ್ಕೊಂಡು ಅದನ್ನು ಮೂಸು ನೋಡಿದೆ, ಭಾಳ ರುಚಿ ಕಾಣಿಸ್ತು. ಅವ ಹಿಟ್ಟು ಹಾಕೋತಿದ್ದ, ನಾನು ಹಿಟ್ಟು ಹಾಕ್ಕೊಂಡೆ. ನಾನು ಹಿಟ್ಟು ಹಾಕ್ಕೊಂಡು ತಿಂದೆ. ಇದು ತಿಂದ ಈಗ ನಮ್ಮನ್ನ ಕೂಡಿಸಿ ಕರ್ಕೊಂಬಂದ್ರಲ್ಲ ಇದು ಮೆಟ್ಟದಿಂದ, ಅಲ್ಲಿ ಹೋದಕ್ಕೆ ಹೊಟ್ಟಿ ರಾಗ ಶುರು ಮಾಡ್ತಾರೆ. ಮುಂದೆ ಶಿವಾಚರಿಗೆ ಹೋದ್ನಿ, ಇದಾತು. ಮುಂದೆ ಬೆಳಕು ಮಠಕ್ಕೆ ಹೋದ್ನಿ, ವಾಂತಿ ಆತು. ಮುಂದೆ ಜ್ವರ ಬಂದು ಮಕ್ಕೊಂಡೆ. 8ರ ತನಕ ಮನೆಗೆ ಊಟಕ್ಕೆ ಹೋಗಲಿಲ್ಲ. ಹುಡುಗ್ಯಾರ ಗೊತ್ತು ಬಂದವ. ನಾ ಅಲ್ಲಿ ನಮ್ಮ ಜೋಡಿ ಒಬ್ಬ ಹುಡುಗಿದ್ದ, ಅವನ ಸಣ್ಣ ಹುಡುಗರು ಆಟ. ಅಪ್ಪ ಅಮಾಸಿ ನಂದಲ್ಲ ಬಂದು ಗಾಮ ಹೋಳಿಗೆ ಉಂಡಾನ, ಅದಕ್ಕೆ ಹಿಂಗಾಗಿದೆ. ಅವರು ಇದು ಮಾಡಿದ್ರು, ನನಗದು ಕಬರಿ ಇರಲಿಲ್ಲ. ನೋಡಿದೆ ಮ್ಯಾಗದಾರ ನೋಡು ನಿಮ್ಮ ಸ್ವಾಮಿಗಳು, ಯಾಕೋ ತಮ್ಮ ಬರಲಿಲ್ಲ ಯಾಕ ಅಂತನ್ನ. ಹಂಗೆ ಬರ್ತಾನೆ, ಗಾವ ಹುಡುಗಿ ಉಂಡಾನ, ವಾಂತಿ ಆಗೈತಿ, ಈಗ ಜ್ವರ ಬಂದವಂತ. ನಾ ಬಂದಂದ, ಏ ತಮ್ಮ ಅಂದ, ಯಾಕ ನೀ ಎಲಿಜೆ ಎಟ್ಟು ತಿಂದಿಲ್ಲ ನೀನು, ಎಲಿಜೆ ಜರ ತಂಬಾಕು ತಿಂದೇನ ತಂದವ. ಹೌದಪ್ಪ, ನೀನು ತಿನ್ನತ್ತೆ ಯಾರು ಹೇಳಿದ್ರು ಅಂದವ. ನೀನು ತಿನ್ನತ್ ನಾ ಹೇಳಿಲ್ಲಲ್ಲ, ನೀ ಅದನ್ನ ಯಾಕೆ ತಿಂದೆ ಅಂದ್ರೆ ನೀ ತಿನ್ನೋದು ತಿಂದೆ ಅಂದೆ ನಾನು. ಅರ್ಥ ಆಯ್ತೇನು? ನನ್ನ ಜೀವನದ ಘಟನೆ ಇದು. ಅಂತೂ ನನ್ನನ್ನು ಅಪರಾಧಿ ಆರೋಪಿ ಮಾಡಿದಲ್ಲ ಅಂತ ಅರ್ಥ ಆಯ್ತದ? ಹಾಂ, ಅಂದಮೇಲೆ ನೀವು ಕುಡಿಯಾಕತ್ತೀರಂದ್ರೆ ನಿಮ್ಮ ಮಕ್ಕಳು ಕುಡಿತಾರೆ, ನಿಮ್ಮ ಮಕ್ಕಳು ಬಾರ್ಗಡಿ ಹೋದ್ರಂದ್ರೆ ಅಲ್ಲಿ ಕರೆಯಕ್ಕೆ ಬರ್ತಾರೆ, ಹೌದಾ? ನೀವು ಗುಡ್ಗ ತಿಂದ್ರಂತಾರೆ ಅವ್ರು ಕೂಡ ತಿನ್ನಕತ್ತಾರೆ. ಅದಕ್ಕಾಗಿ ಮಕ್ಕಳು ನಿಮ್ಮ ಕಲ್ಯಾಣ ಬಯಸ್ತಾ ಇದ್ದಾರೆ, ನೀವು ನಿಜವಾಗಿ ವ್ಯಸನಗಳನ್ನು ದೂರ ಇರಬೇಕು, ಹೌದಾ? ನೀವು ಶಾಂತರಾಗಿದ್ದಾರೆ ಅಂತಂದ್ರೆ ಅದನ್ನು ಕೇಳಂಥ ಮಕ್ಕಳು ಕೂಡ ನಾಳೆ ಪ್ರಶಾಂತರಾಗಿ ಅವರು ಮಹಾನ್ ಸತ್ಪುರುಷರು ಕೂಡ ಆಗಬಹುದು. ಯಾಕಂದರೆ ಈಗ ಎಲ್ಲರೂ ತಾಯಿ ಹುಟ್ಟಲಿ ಜನಸೇ ಬರ್ತಾರೆ. ಒಬ್ಬ ಹುಡ್ಸಿದ ಹುಟ್ಟಿದವನು ಮಹಾ ಸತ್ಪುರುಷನಾಗ್ತಾನೆ, ಒಬ್ಬ ಬರಬ ಹುಟ್ಟಿದವನು ಸಹ ಸತ್ಪುರುಷ ಆಗ್ತಾನೆ. ಇವರಂತ ಹೇಳಕ್ಕೆ ಸೈಕ ಆಗೋದಿಲ್ಲ. ಅದಕ್ಕೆ ನಿಮ್ಮಲ್ಲಿ ಈ ಗ್ರಾಮದಲ್ಲಿ ಒಂದು ನೈತಿಕತೆ ಮಟ್ಟತೆ, ತಾತ್ವಿಕ ಮಟ್ಟತೆ, ಒಂದು ಇವೆಲ್ಲವನ್ನು ಅಳವಡಿಸಿಕೊಂಡು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡದ್ದು ಬಹಳ ಸಂತೋಷ. ಅದಕ್ಕಾಗಿ ತಮಗೆಲ್ಲ ಧನ್ಯವಾದ ಹೇಳಿ ನನ್ನೇನಾದ್ರು ಮಂತ್ರಗಳನ್ನು ಶ್ರೀ ಗುರುಪಾದಕ್ಕೆ ಅರ್ಪಣೆ ಮಾಡಿ ಮುಕ್ತಾಯಗೊಳಿಸ್ತಾ ಇದ್ದೀನಿ.